Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಿಮಗೆ ಇವತ್ತು ಕಾಣ್ತಿರುವಂಥದ್ದು ಅತ್ಯುತ್ತಮವಾಗಿರುವಂಥ ಒಂದು ಚಿತ್ರಣ, ಸೀನ್ಸ್ ಇದು. ಇದು ತುಂಬ ರೇರ್ ಆಗಿರುವಂಥದ್ದು ಈ ಭಾಗದಲ್ಲಿ. ಇವತ್ತು ಅಡಿಕೆ, ತೆಂಗು ಇದೆಲ್ಲ ಬೆಳೆಗಳ ಮಧ್ಯದಲ್ಲಿ ಪ್ಯಾರಲಲ್ ಆಗಿ ಇದರ ಒಟ್ಟಿಗೆನೆ ಬೇರೆ ಯಾವುದಾದ್ರು ಬೆಳೆ ಬೆಳಿಬೋದು ಅಂತ ಚರ್ಚೆ ಆದಾಗ ಜನರಿಗೆ ಕಾಣುವಂಥ ಅತ್ಯಂತ ಸುಲಭದ ಬೆಳೆ ತಾಳೆ ಕೃಷಿ, palm oil, palm ಮರಗಳು. ಆ ಪಾಮ್ ಮರಗಳ ತೋಟದಲ್ಲಿ ನಾನಿದ್ದೇನೆ. ಇವತ್ತು ನಾನು ಮಾತಾಡ್ಲಿಕ್ಕೆ ಬಂದಿರುವಂಥವ್ರು ತಾಳೆ ಕೃಷಿಯಲ್ಲಿ ಎಕ್ಸ್ಪರ್ಟ್ ಆಗಿರೋರು ಸುಬ್ಬರಾವ್ ಪೈಲೂರವರು. ಚೊಕ್ಕಾಡಿ ಶ್ರೀ ಸಾಯಿ ವಿದ್ಯಾಕೇಂದ್ರದ ಪಕ್ಕದಲ್ಲಿ ಇರುವಂಥದ್ದು ಅವರ ತೋಟ. ಅವರು ಜಿಲ್ಲೆಯ ಉತ್ತಮ ತಾಳೆ ಕೃಷಿಕರು ಅನ್ನುವಂಥ ಪ್ರಶಸ್ತಿಯನ್ನು ಪಡೆದಿರುವಂಥವ್ರು. ಅವರ ಜೊತೆ ಮಾತುಕತೆ ಮಾಡ್ತಾ ಹೇಗೆ ತಾಳೆ ಕೃಷಿ ರೈತರ ಬದುಕಿಗೆ ಉಪಯೋಗ ಆಗ್ಬೋದು, ಅದರ ಲಾಭ ನಷ್ಟಗಳೇನು, ಹೇಗೆ ಸಂಪಾದನೆ ಮಾಡ್ಬೋದು ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮಗೆ ಕೊಡ್ತೇನೆ. ನಾನು ಕೃಷಿಗೋಸ್ಕರ ಓಡಾಡ್ತಿರ್ತೇನೆ. ನಮ್ಮ ಚಾನಲಲ್ಲಿ ಬೇರೆ ಬೇರೆ ಕೃಷಿಯ ಬಗ್ಗೆ ತೋರಿಸ್ತಿರ್ತೇವೆ. ಆದರೆ ಈ ತಾಳೆ ಅಥವಾ ಪಾಮ್ನ ಬಗ್ಗೆ ನನಗೆ ಭಾರಿ ಮಾಹಿತಿ ಕಡಿಮೆ. ನಾನೀಗ ನೋಡಿದ್ದೇನೆ ಹೊರತು ತೋಟದ ಒಳಗಡೆ ಹೋಗ್ಲಿಲ್ಲ.
ಸರಿ.
ಅದರ ರೈತರನ್ನು ಫಸ್ಟ್ ನಿಮ್ಮನ್ನು ನಮ್ಮ ಚಾನಲಲ್ಲಿ ಸಂದರ್ಶನ ಮಾಡ್ತಿರೋದು. ಇದು ಹೇಗೆ ಮತ್ತು ಎಷ್ಟು ವರ್ಷ ಆಯ್ತು ಇದು ಈ ತೋಟಕ್ಕೆ?
ಇದು 2013ರಲ್ಲಿ ನಾನು ಪ್ಲಾಂಟೇಶನ್ ಮಾಡಿದ್ದು.
ಹಾ. ಹಾ.
ಆಗ ಗೋಡ್ರೇಜ್ ಕಂಪನಿಯವರು ಅಥರೈಸ್ಡ್ ಡಿಸ್ಟ್ರಿಬ್ಯೂಟರ್ ಆಗಿದ್ದರು.
ಹಾ. ಹಾ.
ಈಗ ಅವರು ಬಿಟ್ಟು 3F ಕಂಪನಿಯವರು ಇದ್ದಾರೆ.
ಹಾ.
ಇದು ಗವರ್ಮೆಂಟ್ ಇದರಿಂದ ಅಲಾಟ್ ಆಗುವಂಥದ್ದು ಬೇರೆ ಬೇರೆ ಕಂಪನಿಗಳಿಗೆ.
ಹಾ. ಹಾ.
ಅವರನ್ನು ಬಿಟ್ಟು ಬಾಕಿ ಇದ್ದವರಿಗೆ ತಕ್ಕೊಳ್ಳುವ ಹಾಗೆ ಇಲ್ಲ.
ಹಾ.
ಆಗ ಅದರ ಇವರು ಅದರ ಟೆಕ್ನಿಕಲ್ ಇದೆಲ್ಲ ಹೇಳಿಕೊಡ್ತಾರೆ ಅವರು.
ಹಾ.
ಇಂತಿಷ್ಟು ಆಳ ಬೇಕು, ಗುಂಡಿ, ಹೀಗೆ ಗಿಡ ನೆಡಬೇಕು, ಹೀಗೆಲ್ಲ ಮಾಡ್ತಾರೆ.
ಹಾ. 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 ಹಾ.
ಮತ್ತೆ ಮೇಂಟೆನೆನ್ಸ್ ಹೇಗೆ ಅಂತೆಲ್ಲ ಹೇಳ್ತಾರೆ.
ಹಾ.
ಹಾಗೆ ಸಾಮಾನ್ಯ 3 ವರ್ಷ, ಎರಡು ಒಳ್ಳೆ ಸಾಕಣೆ ಇತ್ತು ಅಂತೇಳಿ ಆದರೆ ಸಾಮಾನ್ಯ 1.5 ವರ್ಷದಲ್ಲಿ ಅದರ ಇದು ಬರ್ತದೆ, ಎಂಥದ್ದು
ಹಾ. ಬರ್ಲಿಕ್ಕೆ ಶುರು ಆಗ್ತದೆ. ಅಂದ್ರೆ ಈ ಕಾಯಿ ಮತ್ತೆ ಹಾ.
ಕಾಯಿ ಅಲ್ಲ, ಹೂ ಬರ್ತದೆ, ಹೂ. ಇದು ಗಂಡು ಮತ್ತೆ ಹೆಣ್ಣು ಹೂಗಳು ಬೇರೆ ಬೇರೆ.
ಹಾ. ಈಗ ಇಲ್ಲೊಂದು ಹೂ ಇದೆ ಅಲ್ಲ, ಇದು ಯಾವ್ದಿದು?
ಹಾ, ಅದು ಗಂಡು ಹೂವು.
ಗಂಡು ಹೂ.
ಹಾ, ಅಲ್ಲ, ಹೆಣ್ಣು ಹೂವು ಇದು, ಹೆಣ್ಣು ಹೂವು ಇದು ಕಾಯಿ ಬರುವಂತದ್ದು.
ಹೆಣ್ಣು ಹೂ ಯಾವುದು ಮತ್ತೆ? ಕಾಯಿ ಬಂದಿರೋದು. ಹಾ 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 ಹಾ.
ಆ ಗಂಡು ಹೀಗೆ ತೆನೆಯಾಗಿ ಅಲ್ಲಿ ಹೋದಲ್ಲಿ ಬೇರೆ ಕಡೆ ಇರ್ಬೋದು ಅದು.
ಹಾ.
ಅದು ತೋರಿಸ್ತೇನೆ ನಾನು.
ಅದು ಮೇಲ್ಗಡೆಗೆ ಕಾಣುವುದಿಲ್ಲ. ಹೌದು, ನಮ್ಮ ಕ್ಯಾಮರಾದಲ್ಲಿ ಕಾಣುವುದಿಲ್ಲ.
ಹಾ ಹಾ ಹಾ, ಅದು ಹೆಣ್ಣು.
ಇರ್ಲಿ, ಇದನ್ನೇ ತೋರಿಸುವ. ಹಾ, ಇದೀಗ ಹೆಣ್ಣು ಹೂ. ಇದು ಎಷ್ಟು ತಿಂಗಳು ಬೇಕಾಗ್ತದೆ, ಎಷ್ಟು ವರ್ಷ ಬೇಕಾಗುತ್ತೆ ಕಾಯಿ ಆಗ್ಲಿಕ್ಕೆ?
ಅದು ಒಳ್ಳೆ ಸಾಕೆ 1-1.5 ವರ್ಷದಲ್ಲಿ ಹೂ ಬರ್ತದೆ.
ಹಾ.
ಹೂ ಬಂದ್ರೆ ಏನು ಅಂತ ಹೇಳಿದ್ರೆ ಅದು 4 ವರ್ಷ, 3.5ರಿಂದ 4 ವರ್ಷ ಅದನ್ನು ಹೂ ಬರಲಿಕ್ಕೆ ಬಿಡಬಾರ್ದು.
ಹಾ.
ಹಾಗಾಗಿ ಗಿಡಕ್ಕೆ ಅದು ಇದಾಗುದಿಲ್ಲ, ಕಾಯಿ ಆಗಿರುವುದಿಲ್ಲ.
ಹಾ.
ಅದನ್ನು ಈ ಬರ್ಚಿಯಿಂದ ತೆಗಿಬೇಕು, ಹೂ ಬಿಡಬಾರ್ದು.
ಹಾ. ಹಾ.
ಸಾಮಾನ್ಯ 3.5 ವರ್ಷದಿಂದ 4 ವರ್ಷ ಇದಾಗುವಾಗ ಮತ್ತೆ ಕಾಯಿ ಆಗಲಿಕ್ಕೆ ಬಿಡಬೇಕು, ಕಟ್ಟಿಂಗ್ ಆಗಬೇಕು.
ಹಾ. ಹಾ. ಹಾ, ಕಟ್ಟಿಂಗ್ ಆಗ್ಬೋದು.
ಇದು ಎವ್ರಿ 15 ಡೇಸಿಗೆ ಹಾರ್ವೆಸ್ಟ್ ಮಾಡ್ಲಿಕ್ಕೆ ಆಗ್ತದೆ.
15 ದಿವಸ.
15 ದಿವಸಕ್ಕೆ.
ಈಗ ನಮ್ಮ ಹಾ ಹಾ, ಅಂದ್ರೆ ಈಗ ನಾವು ಅಡಿಕೆ ನಾವು ಒಂದು ಸಾಧಾರಣ ಒಂದು 6 ತಿಂಗಳು ಅಂತ ಯೋಚನೆ ಮಾಡಿದ್ರೆ, ಅಥವಾ ತೆಂಗು ಒಂದು 7-8 ತಿಂಗಳು ಯೋಚನೆ ಮಾಡಿದ್ರೆ, ಇದು ವರ್ಷದ 12 ತಿಂಗಳು, 24 ಬಾರಿ ಕಟ್ಟಿಂಗ್.
ಥ್ರೂ ಔಟ್ ಇಯರ್. 12 ತಿಂಗಳು 24 ಕೊಯ್ಲು.
ಹೇಗೆ ರೇಟ್ ಇರ್ತದೆ?
ಈ ವರ್ಷ 13 ರೂಪಾಯಿ 14 ರೂಪಾಯಿ ಅಂತ ಉಂಟು ಇದಕ್ಕೆ.
ಹ್ಮ್ ಹ್ಮ್.
ಅದು ಗೌರ್ಮೆಂಟೇ ಫಿಕ್ಸ್ ಮಾಡೋದು.
ಹಾ.
ಈಗ ಇದರಲ್ಲಿ ಒಂದು ಬೆನಿಫಿಟ್ ಎಂತದ್ದು ಅಂತ ಹೇಳಿದರೆ, ನಿಮಗೆ ಈಗ 14 ರೂಪಾಯಿ ಗೌರ್ಮೆಂಟ್ ಫಿಕ್ಸ್ ಇದು ಮಾಡಿದ ರೇಟಿಗಿಂತ ಕಡಿಮೆ ಬಂತು ಅಂತ ಹೇಳಿ ಆದರೆ, ಅದನ್ನ ಈಗ ಕಂಪನಿಯವರು ಅವರ ರೇಟಲ್ಲಿ ತಗೊಳ್ತಾರೆ.
ಹಾ. ಹಾ. ಹೌದು.
ಆ ಕಡಿಮೆ ಡಿಫರೆನ್ಸ್ ರೇಟ್ ಉಂಟಲ್ಲ, ಅದು ಗೌರ್ಮೆಂಟ್ ನಮಗೆ ಕೊಡ್ತದೆ.
ಹೌದು.
ಆ ಧಾರಣೆಗಿಂತ ಗೌರ್ಮೆಂಟ್ ಫಿಕ್ಸ್ ಮಾಡಿದ ಧಾರಣೆಗಿಂತ ಕಡಿಮೆ ಬಂತು ಅಂತ ಹೇಳಿ ಆದರೆ ಅದನ್ನು ಗೌರ್ಮೆಂಟ್ ಭರಿಸ್ತದೆ.
ಹಾ. ಹಾ. ಹಾ.
ಈ ಫ್ಲಕ್ಚುಯೇಷನ್ ಆಫ್ ರೇಟ್ ಉಂಟಲ್ಲ, ಅದನ್ನು MSP ಅಂತ ಕೊಡ್ತಾರೆ.
ಹಾ. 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 ಸರ್, ಈಗ ಅಡಿಕೆ ತೆಂಗಿಗೆಲ್ಲ ಸುಲಭದಲ್ಲಿ ಮಾರ್ಕೆಟ್ ಇದೆ, ಎಲ್ಲಿ ಬೇಕಾದ್ರೆ ಮಾರಾಟ ಮಾಡಬಹುದು.
ಹಾ.
ನೀವು ತಾಳೆಯನ್ನು ಹೇಗೆ ಮಾರಾಟ ಮಾಡ್ತಿದ್ದೀರಿ?
ಇದಕ್ಕೆ ಮಾರ್ಕೆಟಿಂಗ್ ಅಂತ ಹೇಳಿದ್ರೆ ಮಾರ್ಕೆಟಿಂಗ್ ಪ್ರಾಬ್ಲಮ್ಗಳೆಂಥದ್ದಿಲ್ಲ.
ಹಾ. ಹಾ.
ಯಾಕೆಂತ ಹೇಳಿದ್ರೆ ಆ ಕಂಪನಿಗೆ ನಾವು ಕೊಡಬೇಕಾದ್ದು, ಅವ್ರು ತಕ್ಕೊಳ್ಬೇಕು, ಅವರು ರೆಫ್ಯೂಸ್ ಮಾಡುವಾಗಿಲ್ಲ.
ಹಾ. ಹಾ. ಹಾ.
ಗೌರ್ಮೆಂಟ್ ಇದು.
ಹಾ.
ಈಗ ನಮ್ಮ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಗೆ 3F ಕಂಪನಿಯವರು ಇದರ ತಗೊಳ್ತಾರೆ.
ಹಾ. ಹಾ. ತಗೊಳ್ತಿದ್ದಾರೆ. ಹಾ.
ಅವರು 15 ದಿವಸಕ್ಕೊಮ್ಮೆ ಬರ್ತಾರೆ, ಅಲ್ಲಿಂದ ಲಾರಿ ಬರ್ತದೆ.
ಹಾ.
ಲಾರಿ ಬಂದು ಅಲ್ಲಿ ಅಲ್ಲಿ ಶೇಖರಣಾ ಕೇಂದ್ರಗಳಿರ್ತದೆ.
ಹಾ.
ಅಂದರೆ ಎಲ್ಲಿ ಹೆಚ್ಚು ರೈತರು ಇದ್ದಾರೆ ಅವರ ನಿಯರೆಸ್ಟ್.
ಹಾ. ಹಾ. ಹಾ.
ಮತ್ತೆ ಪ್ರತಿಯೊಬ್ಬರ ಮನೆಗೆ ಹೋಗಿ ಮಾಡಲಿಕ್ಕೆ ಕಷ್ಟ ಸಾಧ್ಯ.
ಹಾ. ಕಷ್ಟ ಕಷ್ಟ ಕಷ್ಟ. ಇದೀಗ ಎಲ್ಲಿಗೆ ಹೋಗ್ತದೆ ಇದು?
ಇದು ಇವರ ಇದು ಇರೋದು ಸಾಮಾನ್ಯ ಬಿಜಾಪುರದ ಹತ್ರ ಆನಂದ, ಹೌದಾ, ಫ್ಯಾಕ್ಟ್ರಿ ಇರೋದು ಅಲ್ಲಿ ಹೋಗ್ತದೆ.
ಹಾ, ಫ್ಯಾಕ್ಟ್ರಿ. ಹಾ.
ಫಸ್ಟಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಹಾಗೂ ಉಡುಪಿ ಜಿಲ್ಲೆ ಅಂತ ಇರಲಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಇದ್ದದ್ದು.
ಹ್ಮ್. ಹ್ಮ್.
ಇದನ್ನು ಇಲ್ಲಿ ಮುಖ್ಯವಾಗಿ ಈ ಬೆಳೆ
ಹ್ಮ್.
ಕಾರಣ ಯಾರು ಅಂತ ಹೇಳಿದ್ರೆ ನಮ್ಮ ತೊಡಿಕಾನ ವಸಂತ ಭಟ್ರು.
ಹ್ಮ್. ಹಾ.
ಅವರೀಗ ಇಲ್ಲ ಪಾಪ.
ಹಾ.
ಅವರ ಪ್ರಯತ್ನದಿಂದಲೇ ಈ ಬೆಳೆ ನಮ್ಮ ದಕ್ಷಿಣ ಕನ್ನಡ ಮತ್ತೆ ಉತ್ತರ ಅದು ಹಾಗೆ ಅವರು ಈ ಬೆಳೆಗಾರರು ಅವರನ್ನ ಪ್ರಾತಸ್ಮರಣೀಯರವರು ವಸಂತ ಭಟ್ರು, ಅವರನ್ನು ನಾವು ನೆನಪಿಸಿಕೊಳ್ಳಲೇಬೇಕು, ಅವರಿಗೆ ಕೃತಜ್ಞತೆಯನ್ನು ಸಮರ್ಪಿಸಬೇಕು.
ಇದು ಬಂದಿರೋದು. ಕರೆಕ್ಟ್ ಕರೆಕ್ಟ್. ಹೌದೌದು. ಕರೆಕ್ಟ್.
ಆದರೆ ಅವರು ಇವತ್ತು ನಮ್ಮ ಹತ್ರ ಇಲ್ಲ, ಮೊನ್ನೆ ಕೊರೋನಾ ಸಮಯದಲ್ಲಿ ಅವರು ದಿವಂಗತರಾದರು.
ಹಾ ಹಾ. ಅಲ್ಲ, ಈಗ ಒಂದು ಎಕರೆಯಲ್ಲಿ ಎಷ್ಟು ಈ ಮರ ಹಿಡಿತದೆ?
ಹಾಗೆ ಇದು 1 ಎಕರೆಯಲ್ಲಿ 57 ಮರ ಹಿಡಿತಾರೆ.
57 ಮರ.
ನಮ್ಮ ಸಾಮಾನ್ಯ ತೆಂಗಿನಾಗೆ 30 ಫೀಟು, 30 ಫೀಟು ಟ್ರಯಾಂಗಲ್ ಅಲ್ಲಿ ನಡಬೇಕು ಅಂತ ಹೇಳಿದ್ರೆ ಅವರ ಗೈಡೆನ್ಸಲ್ಲೇ ನಾವು ಮಾಡಬೇಕಾದ್ದು ಅಷ್ಟೇ.
ತೆಂಗಿನಾಗೆ 30 ಫೀಟ್ ಒಂದಕ್ಕೊಂದು ಅಂತರ. ಹಾ. ಈಗ ಈ ಸುಳ್ಯ ಭಾಗ ಇಂಥ ಭಾಗದಲ್ಲೆಲ್ಲ ಮತ್ತೆ ಎಲ್ಲ ಕಡೆಯಲ್ಲಿ ಈಗ ವ್ಯಾಪಕವಾಗಿ ಈ ರೋಗಗಳು ಹರಡ್ತಿದೆ.
ಹಾ. ಹ್ಮ್. ಅದಕ್ಕೆ ಹಾ.
ಅಡಿಕೆಯಲ್ಲಿ ಸಾವಿರಗಟ್ಟಲೆ ಅಡಿಕೆ ಗಿಡ ಇದ್ರು ಕೂಡ ಅಡಿಕೆ ಬೆಳೆ ಇಲ್ಲ.
ಹೌದೌದು. ಹೌದು.
ಈ ಸಂದರ್ಭದಲ್ಲಿ ಜನರು ಪರ್ಯಾಯ ಬೆಳೆಯ ಕಡೆಗೆ ಹೋಗ್ತಾ ಇದ್ದಾರೆ, ಬೇರೆ ಮಾಡ್ಬೋದಾ ಅಂತ.
ಹೌದೌದು ಹೌದೌದು ಹೌದು.
ಈಗ ನೀವೀಗ ಅನುಭವಿಗಳು, ಎಷ್ಟು 10-15 ವರ್ಷದಿಂದ ಇದನ್ನು ಮಾಡ್ತಿದ್ದೀರಿ, 10, 12, 13 ವರ್ಷದಿಂದ.
ಹಾ. ಹಾ. ಹಾ.
ನಿಮ್ಮ ಅನುಭವದಲ್ಲಿ ಅಡಿಕೆಗೆ ಒಂದು ಎಕರೆಗೆ ಎಷ್ಟು ಬರ್ತದೆ ಮತ್ತೆ ಇದಕ್ಕೆ ಎಷ್ಟು ಬರ್ಬೋದು ನಿಮ್ಮ ಅಂದಾಜಲ್ಲಿ?
ಅದನ್ನ ಕಂಪೇರ್ ಮಾಡೋದು ಕಷ್ಟ.
ಹಾ.
ಯಾಕೆಂತಂದ್ರೆ ಅಡಿಕೆಗೆ ಕಂಪೇರ್ ಮಾಡಿದರೆ ಇದರ ರೇಟ್ ಇಲ್ಲ, ಎಷ್ಟಿಲ್ಲ.
ಹಾ. ಏನಿಲ್ಲ. ಹಾ.
ಆದರೆ ಅಡಿಕೆಗೆ ಈ ತೊಡಿಕಾನ ಆಚೆ ಸಂಪಾಜೆ ಈ ಹಳದಿ ಎಲೆ ರೋಗ ಬಂದವರಲ್ಲಿ ಆಗ ಏನಂತ ಪರ್ಯಾಯ ಬೆಳೆ ಯಾವುದು ಅಂತ ಹೇಳಿದಾಗ ಇದು ಸಿಕ್ಕಿದ್ದು.
ಹಾ. ಹಾ. ಹ್ಮ್. ಹಾ.
ಈಗ ಉದಾಹರಣೆಗೆ ಅಲ್ಲಿ ಈಗ ತೋಡಿಕಾನ ವಸಂತ ಭಟ್ರಲ್ಲಿ ಆ ಕಡೆ ಹೆಚ್ಚಿನ ಹಳದಿ ರೋಗ ಬಂದ ಜಾಗೆಗಳಲ್ಲಿ ಅದನ್ನ ಈಗ ಹಾಕಿದ್ದಾರೆ.
ಹ್ಮ್. ಹಾ. ಹೌದು.
ಇದಕ್ಕೆ ಇಷ್ಟು ತನಕ ಹಳದಿ ರೋಗ ಅಂತೇಳಿ ಬರಲಿಲ್ಲ.
ಹಾ.
ಮತ್ತೆ ಇದಕ್ಕೆ ರೋಗ ಕಡಿಮೆ ಬಾಕಿ ಇದಕ್ಕೆ ಅಡಿಕೆಗೆ ಕಂಪೇರ್ ಮಾಡಿದರೆ.
ಹಾ. ಹಾ.
ಈಗ ಅಡಿಕೆಗೆ ದಿವಸದಿಂದ ದಿವಸಕ್ಕೆ ರೋಗಗಳು ಹೆಚ್ಚಾಗುತ್ತಾ ಉಂಟು.
ಹಾ. ಹಾ.
ಈಗ ತಜ್ಞರುಗಳು ಹೇಳುವ ಪ್ರಕಾರ ಪ್ರತಿ ತಿಂಗಳು ಇದಕ್ಕೆ ಔಷಧಿ ಬಿಟ್ಟುಕೊಂಡು ಬೇಕು.
ಅಲ್ಲ, ಆದ್ರೆ ಇದಕ್ಕೆ ಔಷಧಿ ಹೊಡಿಲಿಕ್ಕೆ ಉಂಟಾ?
ಆಚೆ ಅದು ಈಚೆ ಇದು ಬಡ್ರಾಟ್ ಅಂತೇಳಿ ಬರ್ತದೆ, ಈ ಚಿರಿ ಕೊಳೆಯೋದು, ಚಿರಿ ಕೊಳೆಯೋ ರೋಗ.
ಹಾ. ಹಾ. ಹೌದು.
ಅದು ಈ ನಮ್ಮ ಅಡಿಕೆಗೆ ಹೇಗೆ ಫೈಟ್ ಅಪ್ ತರ ಅದೇ ಫಂಗಸ್ ಇಂದ ಇದಕ್ಕೂ ಬರುದು, ಅದೊಂದು ಬರ್ತದೆ.
ಹಾ. ಹಾ. ಹಾ.
ಹಾಗೆ ನಾನು ಇದಕ್ಕೆ ಸ್ಪ್ರೇ ಕೊಟ್ಟಿದ್ದೇನೆ, ಎಲ್ಲ ಈ ವರ್ಷ ಕೊಡ್ಲಿಲ್ಲ. ಅದು ಸಹ ಈಗ ಅಡಿಕೆ ಕೊಟ್ಟಾಗ ತಿಂಗಳಿಗೆ ಒಮ್ಮೆ ಎಲ್ಲ ಕೊಡಬೇಕು ಅಂತ ಇಲ್ಲ, ವರ್ಷಕ್ಕೊಮ್ಮೆ ಹೀಗೆ ಕೊಟ್ಟರೆ ಸಾಕು.
ಹಾ. ಕರೆಕ್ಟ್. ಹಾ. ಹೌದು.
ಮತ್ತೆ ಇದಕ್ಕೆ ಬಾಕಿ ರೋಗಗಳು ಕಡಿಮೆ.
ಹ್ಮ್.
ಇಲ್ಲಿ ಇನಿಷಿಯಲ್ ಸ್ಟೇಜಲ್ಲಿ, ಅಂದರೆ ಪ್ರಾರಂಭದ ಸ್ಟೇಜಲ್ಲಿ ಇದಕ್ಕೆ ಕುರುವಾಯಿಯ ಪದ್ರ ಉಂಟು.
ಹ್ಮ್. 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 ಹ್ಮ್.
ಕುರುವಾಯಿ ಸಿರಿಯನ್ನು ತಿನ್ನಲಿಕ್ಕೆ ಅದು ಹೆಚ್ಚಾಗಿ ತೆಂಗಿನ ತೋಟ ಇದ್ದಲ್ಲಿ ಹೆಚ್ಚು, ತೆಂಗಿನ ತೋಟದಿಂದ ಇಲ್ಲಿಗೆ ಬರುವುದು ಸಾಮಾನ್ಯ.
ಹ್ಮ್. ಸಿರಿಯನ್ನು ತಿನ್ಲಿಕ್ಕೆ. ಹಾ.
ಇದು ಸಾಮಾನ್ಯ ತೆಂಗಿನ ಹಾಗೆ.
ಕರೆಕ್ಟ್. ಹೌದು.
ಆದರೆ ಇದಕ್ಕೂ ತೆಂಗಿಗೂ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ತೆಂಗಿಗೆ ಸಪೋಸ್ ನಾವು ನೀರು ಹಾಕದಿದ್ರೂ ಅದು ಏನು ಇದಾಗುದಿಲ್ಲ, ಬೆಳೆ ಬರ್ತದೆ ತಕ್ಕ ಮಟ್ಟಿಗೆ.
ಹಾ. ಹೌದು. ಹಾ. ಹಾ.
ಇದಕ್ಕೆ ನೀರು ಅಗತ್ಯ ಬೇಕು.
ಬೇಕೇ ಬೇಕು.
ನೀರಿಲ್ಲದಲ್ಲಿ ಇದನ್ನ ಮಾಡುವುದು ಪ್ರಯೋಜನ ಇಲ್ಲ.
ಆಗುದಿಲ್ಲ. ವಾರದಲ್ಲಿ ಎಷ್ಟು ದಿನ ನೀರು ಹಾಕ್ಬೇಕು?
ಅವರು ಈಗ ರೆಕಮೆಂಡೆಡ್ ಅಂದ್ರೆ ದಿನಕ್ಕೆ 200 ಲೀಟರ್ ಅಂತ ಹೇಳ್ತಾರೆ.
ಹಾ.
200 ಲೀಟರ್ ಎಲ್ಲ ನನ್ನ ಅನುಭವದ ಪ್ರಕಾರ ಬೇಡ. ಇದು ಗದ್ದೆ ಆಗಿದ್ದದ್ದು, ಇದು ಕೊಳಿಕೆ ಗದ್ದೆ ಈಗ ನನ್ನ ಜಾಗೆ ಈಗ ನೀವು ನೋಡ್ತಾ ಇದ್ದೀರಲ್ಲ.
ಹೌದು. ಕರೆಕ್ಟ್. ಕರೆಕ್ಟ್. ಹೌದು. ಹೌದು.
ಹಾಗಾಗಿ ನಾನು ವಾರಕ್ಕೊಮ್ಮೆ ಅಥವಾ 2 ಸತಿ ಕೊಡ್ತಾ ಇದ್ದೇನೆ.
ಹಾ.
ಇದಕ್ಕೆ ಜೆ ಜೆಟ್ ಮೂಲಕ,
ಹಾ. ಹಾ. ಹಾ, ಕೊಡ್ತೀರಲ್ಲ.
ಜೆ ಜೆಟ್ಟಿನ ಇದರಲ್ಲಿ ಕೊಡ್ತಾ ಇದ್ದೇನೆ.
ನೋಡಿ ಸ್ನೇಹಿತರೆ, ನಾವು ತೋಟದಿಂದ ನೇರ ಮನೆಗೆ ಬಂದ್ವಿ. ಭರ್ಜರಿ ಮಳೆ ಹೊಡಿತಿದೆ. ಅದರ ಮಧ್ಯದಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೇನೆ. ಸರ್, ಈಗ ನಾವು ಮನೆಯಲ್ಲೆಲ್ಲ ತೆಂಗಿನೆಣ್ಣೆ ಯೂಸ್ ಮಾಡ್ತೇವೆ. ನಮ್ಮದೇ ಅದು ಫಂಕ್ಷನ್ ಆಗುವಾಗ ಸನ್ಫ್ಲವರ್ ಯೂಸ್ ಮಾಡ್ತೇವೆ. ಈ ಪೋಡಿ ಎಲ್ಲ ಮಾಡಲಿಕ್ಕೆ ಹೋಟ್ಲಲ್ಲಿ palm oil ಯೂಸ್ ಮಾಡ್ತಾರೆ. palm oil ಕಡಿಮೆ ಸಿಗ್ತದೆ ಅಂತ ಹೇಳಿ. ಅದರ ಆರೋಗ್ಯದ ವಿಚಾರ ಹೇಗೆ?
ಆರೋಗ್ಯಕ್ಕೆ ಈಗ ತೊಂದರೆ ಇಲ್ಲ ಅಂತೇಳಿ ಸೈಂಟಿಸ್ಟ್ಗಳು ಹೇಳ್ತಾರೆ.
ಹಾ.
ಅದು ಪರ ಮತ್ತೆ ವಿರೋಧ, ಯಾವುದೇ ಒಂದು ವಿಷಯಗಳಲ್ಲಿ ಪರ ವಿರೋಧಗಳು ಇರ್ತದೆ, ಅವರವರ ಅಭಿಪ್ರಾಯಗಳು.
ಹ್ಮ್. ಹ್ಮ್.
ಅದು ನಾನು ತಜ್ಞರಲ್ಲ, ಹಾಗಾದ ಕಾರಣ ಅದರ ಬಗ್ಗೆ ನಾನು ಎಂತಂತ ಹೇಳಲಿಕ್ಕೆ ಆಗುದಿಲ್ಲ.
ಕರೆಕ್ಟ್.
ಆದರೆ ಸಾಮಾನ್ಯ ಜನರಿಗೆ palm oil ನಮ್ಮ ದೇಶದಲ್ಲಿ ಈಗ ಸಿಕ್ಕುವ ಎಣ್ಣೆಗಳಲ್ಲಿ, ಇದು ಆಹಾರದ ಎಣ್ಣೆಗಳಲ್ಲಿ ಅದು ಚೀಪು. ಇದರಲ್ಲಿ ಮೇಲ್ ಮತ್ತೆ ಫಿಮೇಲ್ ಫ್ಲವರ್ಗಳು ಬೇರೆ ಬೇರೆ ಇರ್ತದೆ.
ಕರೆಕ್ಟ್. ಈಗ ಇದು ಓಪನ್ ಮಾಡಿ.
ಇದು ಸಾಮಾನ್ಯ.
ಇದರಲ್ಲಿ ಎಣ್ಣೆ ಅಂಶ ಯಾವ್ದ್ರಲ್ಲಿ ಇರೋದು?
ಇದರಲ್ಲಿ ಎಣ್ಣೆ ಉಂಟು. ಯಾವುದು ಹೊರಗಿನ ಇದರಲ್ಲಿ ಸಾಕಷ್ಟು ಎಣ್ಣೆ ಉಂಟು. ಇದನ್ನು ನೀವು ಮುಟ್ಟಿ ನೋಡ್ಬೋದು. ಹೀಗೆ ಹೀಗೆ ಮಾಡಿದ್ರೆ ನೋಡಿ, ಎಣ್ಣೆ ಬರ್ತದೆ, ಧಾರಾಳ ಇರ್ತದೆ.
ಅಲ್ಲ, ಅದ್ರದ್ದು ಎಣ್ಣೆ ತೆಗಿತಾರೆ.
ಅದು ಎಣ್ಣೆ ತೆಗಿತಾರೆ. ಮತ್ತೆ ಇದರದ್ದು ಬೇರೆ ಬೇರೆ ಉಪಯೋಗಗಳು ಉಂಟು.
ಬೊಂಡು ನೋಡೋದ್ರ ಬೊಂಡು.
ಇದು ಬೊಂಡ. ಇದು ಸಾಮಾನ್ಯ ನಮ್ಮ ತೆಂಗಿನಕಾಯಿ ಹಾಗೆ.
ಅಲ್ಲ.
ಇದು ಈಗ ಒಳಗಿನ ಇದು ಕೊಬ್ಬರಿ.
ಗೊತ್ತಾಯ್ತು ಗೊತ್ತಾಯ್ತು.
ಇದು ಹೊರಗಿನ.
ಅದರದ್ದು ಎಣ್ಣೆ ತೆಗಿತಾರಲ್ಲ?
ಹೌದೌದು, ಅದರಲ್ಲಿ ಎಣ್ಣೆ ತೆಗಿತಾರೆ. ಇದು ಇದು ಮೇಲ್ ಫ್ಲವರ್.
ಇದು ಗಂಡು ಹೂ.
ಗಂಡು ಹೂ.
ಇದೇನಕ್ಕಾದ್ರೂ ಉಪಯೋಗ ಆಗುತ್ತಾ?
ಇದು ಪಾಲಿನೇಷನ್ಗೆ. ಇದು ಪರಾಗಸ್ಪರ್ಶಕ್ಕೆ ಇದು ಬೇಕು.
ಹಾ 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 ಇದಿಲ್ಲದ್ರೆ ಆಗುದಿಲ್ಲ.
ಇಲ್ಲ.
ಅದಾದ್ಮೇಲೆ ಇದೇನು ಉಪಯೋಗ ಇಲ್ಲ.
ಇಲ್ಲ ಇಲ್ಲ, ಇದು ಹೊದ್ದೆ ಅದು. ಈಗ ಇದರಲ್ಲಿ ಇದು ಏನು ಅಂತ ಹೇಳಿದ್ರೆ, ಕೆಲವು ಸಲ ನಮ್ಮಲ್ಲಿ ಈಗ ನಾವು ನೀರು ಸಫಿಶಿಯೆಂಟ್ ಕೊಡ್ಲಿಲ್ಲ ಅಥವಾ ಫುಡ್ ಸಫಿಶಿಯೆಂಟ್ ಕೊಡ್ಲಿಲ್ಲ ನಾವು ಗಿಡಕ್ಕೆ ಅಂತೇಳಿ ಆದ್ರೆ ಇದೇ ಹೆಚ್ಚು ಬರುವಂತದ್ದು. ಗಂಡು ಹೂವು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಹೌದು.
ಹೆಣ್ಣು ಹೂ ಬರುವುದಿಲ್ಲ. ಹಾಗೂ ಬರ್ತದೆ. ಮತ್ತೆ ಈಗ ತಜ್ಞರು ಹೇಳುವ ಪ್ರಕಾರ ಒಂದು 2-3 ವರ್ಷಕ್ಕೊಮ್ಮೆ ನಾವು ಎಷ್ಟೇ ಸಫಿಶಿಯೆಂಟ್ ಕೊಟ್ಟರು ಸಹ ಅದು ಒಂದು ವರ್ಷ ಒಂದು ಸೀಸನ್ ಅಲ್ಲಿ ಇದು ಹೆಚ್ಚು ಬರ್ತದೆ ಅಂತ ಹೇಳ್ತಾರೆ. ಅದು ಕರೆಕ್ಟ್ ಉತ್ತರ ನನಗೆ ಗೊತ್ತಿಲ್ಲ. ನನಗೆ ಕರೆಕ್ಟ್ ಉತ್ತರವನ್ನು ನಾನು ಕ್ವಶನ್ ಮಾಡಿದಾಗ ಕರೆಕ್ಟ್ ಉತ್ತರವನ್ನು ಸಿಕ್ಕಲಿಲ್ಲ. ಅದು ಕೆಲವು ಸತಿ ಕ್ಲೈಮ್ಯಾಟಿಕ್ ಕಂಡೀಷನ್ ಅಲ್ಲಿ ಹಾಗಾಗ್ತದೆ. ನಾವು ಎಷ್ಟೇ ನೀರು ಕೊಟ್ಟರು ಸಹ ವೆದರ್ ಈಗ ಕಳೆದ ವರ್ಷ ಆಚೆ ವರ್ಷ ಎಲ್ಲ ಥ್ರೂ ಔಟ್ ಎಲ್ಲ ಕಡೆ ಸಾಮಾನ್ಯ ಎಲ್ಲ ಕಡೆ ಸಹ ಈಗ ಇಲ್ಲಿಂದ ಕೊಡಗಿನಲ್ಲಿ ಸಹ, ಕೊಡಗಿನಲ್ಲಿ ಕಂಪ್ಲೀಟ್ ಕೂಲ್ ವೆದರ್ ಆದ್ರೂ ಸಹ ಅಲ್ಲಿ ಸಹ ಮೇಲ್ ಫ್ಲವರ್, ನನ್ನ ಫ್ರೆಂಡಿನ ಒಬ್ಬರು ತೋಟದಲ್ಲಿ ಅವರು ಮೇಲ್ ಫ್ಲವರ್ ಕಂಡಾಪಟ್ಟೆ ಬಂದಿದೆ. ಹಾಗೆ ಅವರು ಇಲ್ಲಿಗೆ ಬಂದಿದ್ದು ನೋಡ್ಲಿಕ್ಕೆ, ನಿಮ್ಮಲ್ಲೇ ಹೇಗೆ ಉಂಟು ಅಂತ ಹೇಳಿ. ನಮ್ಮಲ್ಲಿಯೂ ಅದೇ ಪರಿಸ್ಥಿತಿ. ಹಾಗೆ ಅದು ನಾವು ಸಮಾನ ಮನಸ್ಕರು.
ಎಲ್ಲ ಮಾತಾಡ್ಕೊಂಡಿದಾವ?
ಅದೇ.
ಗಿಡಗಳು ಮಾತಾಡ್ಕೊಂಡಿದಾವ?
ಅದು ಮಾತಾಡಿಕೊಂಡಿದ್ದಾವ ಅಂತ
ಫೋನಲ್ಲಿ.
ಹೌದೌದು.
ಅಲ್ಲ?
ಫೋನಲ್ಲಿ ವಾಟ್ಸಪ್ ಸಂದೇಶ ಎಲ್ಲ ಕಡೆಗೆ ಹೋಗಿದೆ ಅಂತ ಗೊತ್ತಿಲ್ಲ.
ಓಕೆ ಸರ್, ಒಂದು ಈ ಮಳೆ ಮಧ್ಯದಲ್ಲೂ ಕೂಡ ಒಂದು ರೇರ್ ಆಗಿರುವಂತ ಒಂದು ಬೆಳೆ ಬಗ್ಗೆ ಉತ್ತಮವಾಗಿ ಮಾಹಿತಿ ಕೊಟ್ಟಿದ್ರಿ. ಧನ್ಯವಾದಗಳು.
Thank you.